FM ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆ ಇಂಡಿ ಪಟ್ಟಣದ ಸ್ಟೇಷನ್ ರಸ್ತೆಯಲ್ಲಿರುವ ಹಂಜಗಿ ಗ್ರಾಮದ ದಿವಂಗತ ಗಣಪತಿ ರಾಠೋಡ್ ಸುಪುತ್ರರಿಂದ ಓಂ ಪೆಟ್ರೋಲ್ ಪಂಪ್ ನೂತನವಾಗಿ ಚಾಲನೆ ನೀಡಲಾಯಿತು.
ಉದ್ಘಾಟನಾ ಸಭೆಯನ್ನು ಕುರಿತು ಕೆಲವೊಂದು ಮಾತುಗಳನ್ನು ಆಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
Indi ಪಟ್ಟಣದ ಸ್ಟೇಷನ್ ರಸ್ತೆಯಲ್ಲಿರುವ ನೂತನವಾಗಿ ಹಂಜಿ ಗ್ರಾಮದ ದಿವಂಗತ ಗಣಪತಿ ರಾಠೋಡ್ ಸುಪುತ್ರರಿಂದ ಓಂ ಪೆಟ್ರೋಲ್ ಪಂಪ್ ನೂತನವಾಗಿ ಚಾಲನೆ ನೀಡಲಾಯಿತು. Indi ತಾಲೂಕಿನ ಇದು 9ನೇ ಪೆಟ್ರೋಲ್ ಪಂಪ್ ಆಗಿದ್ದು, ಸದರಿಗೌಡರು ಪಾಟೀಲ್ ವಹಿಸಿದ್ದು, ನಾಗಠಾಣ ಶಾಸಕ ದೇವಾನಂದ್ ಚವ್ಹಾಣ್ ಉದ್ಘಾಟಿಸಿ ಸದರಿ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಶಾಸಕ Yashavantharayagouda Patil, ಕಾರ್ಯಕ್ರಮದಲ್ಲಿ ಹರೀಶ್ ಗೌಡ್ ಪಾಟೀಲ್ ಅಧ್ಯಕ್ಷರು ಸಿದ್ದೇಶ್ವರ ಬ್ಯಾಂಕ್ ಸೇರಿದಂತೆ ಅನೇಕರು ರಾಜಕೀಯ ಮುಖಂಡರು, ವಿವಿಧ ಸಂಘಟನೆ ಮುಖಂಡರು, ಉಮೇದ್ವಾರ್ ಭಾಗವಹಿಸಿದ್ರು.
ಈತನ 8, ಈ 9 ಪೆಟ್ರೋಲ್ ಪಂಪ್ಗಳು ಬಹುತೇಕ ನಮ್ಮ ಭಾಗದ ಹಾಗೂ ಇನ್ನೂ ಅನೇಕ ಕಡೆ. ಇದಕ್ಕಿಂತ ಮೊದಲು ನಾನು ಒಂದು ಅಗರ್ಖೇಡದಲ್ಲಿ ಉದ್ಘಾಟನೆ ಮಾಡಿ ಬಂದೆ. ಗ್ರಾಮೀಣ ಪ್ರದೇಶದಲ್ಲೂ ಸಹಿತ ಇವತ್ತು ಪೆಟ್ರೋಲ್ ಪಂಪ್ಗಳು ಯಾವ ರೀತಿ ಹೊಸದಾಗಿ ಪ್ರಾರಂಭ ಆಗ್ತಾ ಅನ್ನೋದನ್ನ ನೋಡಿದ್ರೆ ಇವತ್ತೇ 2 ನಮ್ಮ ತಾಲೂಕಿನಲ್ಲಿ. ನಾವೆಲ್ಲ ಸಣ್ಣವರಿದ್ದಾಕ್ರೆ CM Shah ಅವ್ರ ಪೆಟ್ರೋಲ್ ಪಂಪ್ ಒಂದೇ ಬರ್ತಿದ್ದೀವಿ ನಾವು. ಅಲ್ಲಿ ಎಣ್ಣೆ ಇಲ್ಲ ಅಂದ್ರೆ ಮಗನ್ ಮತ್ತೆಲ್ಲ ದೂರ ಹೋಗಿ ಇದು ತೊಗೊಂಡ್ಬರ್ಬೇಕು. ಆದ್ರೆ ಇವತ್ತು ಹಂಗಿಲ್ಲ, ನಾವು ಮೂಲಿ ಹೋಗ್ತೀರಿ, ನಿಮಗೆ ಪೆಟ್ರೋಲ್ ಪಂಪ್ ಸಿಗ್ತಾವೆ ಇವತ್ತು. ಹೆಂಗೆ ಮತ್ತಲ್ಲ ಸೌಕರ್ಯ ಹಂಗೆ ತೆಲ್ರಿ ಸೌಕರ್ಯ, ಪೆಟ್ರೋಲ್ ಪಂಪ್ ಒಂದೇ ಐತಲ್ಲ, ಒಂದೇ ಐತಲ್ಲ. ಅದಕ್ಕೆ ಇವತ್ತು ಬದಲಾವಣೆ ಆಗಿದೆ. ಬಹುತೇಕ ಜಾಗತಿಕ ಬೆಳವಣಿಗೆ ಜೊತೆಗೆ ನಮ್ಮ ದೇಶದ ಬೆಳವಣಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಾಗಿದೆ. ಇವತ್ತು Indian Oil Corporation IOC ಆಗಿರ್ಬೋದು, ಭಾರತ್ ಪೆಟ್ರೋಲಿಯಮ್ಸ್ ಆಗಿರ್ಬೋದು, ಹೀಗೆ ಅನೇಕ ಈ ಪೆಟ್ರೋಲಿಯಂ ಸಂಸ್ಥೆಗಳು ತಮ್ಮದೇ ಆದಂಥ ಅನೇಕ ಆವಿಷ್ಕಾರಗಳೊಂದಿಗೆ ಜನರಿಗೆ ಸರ್ವಿಸ್ ಅನ್ನು ಕೊಡ್ತಾ ಇವೆ. ನಾವೆಲ್ಲ ಮುಂದುವರೆದ ರಾಷ್ಟ್ರ ಕಡೆ ನೋಡಿದೀವಿ ಅಂದ್ರೆ ಮೊಬೈಲ್ ಪೆಟ್ರೋಲಿಯಂ ಬರ್ಲಾಗತ್ತ ಭವಿಷ್ಯದೊಳಗೆ. ಪೆಟ್ರೋಲೇ ಡೀಸೆಲ್ ಅವ್ರ ಮನೆಗೆ ಹೋಗಿ ಸರ್ವಿಸ್ ಕೊಡ್ಬೇಕು ನೀವು, ಅವ್ರು ನಿಮ್ಮ ಪಂಪಿಗೆ ಸಹಿತ ಬರೋದು ಬೇಡ. ಮಾತಾಡುವಂಥ ಸಂದರ್ಭ ಕೇಳಿದೆ ನಾನು. ಬಹುತೇಕ ನಾವೆಲ್ಲ ವೆಸ್ಟರ್ನ್ ಕಂಟ್ರಿ ಮುಂದುವರೆದ ರಾಷ್ಟ್ರಗಳನ್ನು ನೋಡಿದೀವಿ ಅಂದ್ರೆ ಮೊಬೈಲ್ ಮೂಲಕ ನಮ್ಮೆಲ್ಲ ಈ ಒಂದು ಪೆಟ್ರೋಲಿಯಂ ವಸ್ತುಗಳನ್ನ ಜನರಿಗೆ ಅವರ ಮನೆಗೆ ತಲುಪಿಸ್ತಕ್ಕಂಥ ಪ್ರಯತ್ನ ಆಗ್ತದೆ. ಮುಂದಿನ ದಿನಮಾನದಲ್ಲಿ ನಮ್ಮ ಭಾಗದಲ್ಲಿ ಅದು ಬರ್ಲಿಕ್ಕೆ ಇಂಥ ಪ್ರಯತ್ನಗಳು ಈ ಭಾಗದಲ್ಲಿ ಜರುಗಲಿ ಅಂತ ಹೇಳಿ ನಾನು ಆಶಿಸಿ, ಅದರ ಜೊತೆಗೆ ಇವತ್ತು ಬಂಜಾರ ಸಮುದಾಯದವರು ಬಹುತೇಕ ಅವರು ಮುಟ್ಲಾರ್ದ ಗಿಡ, ನಾಡು ಮುಟ್ಲಾರ ಗಿಡ ಎಲ್ಲ ಅಂತ ಇವರು ಮಾಡ್ಲಾರ್ದ ಒಂದು ಉದ್ಯೋಗ ಉಳಿದಿಲ್ಲ. ಯಾಕಂದ್ರೆ ಅತ್ಯಂತ ಎಲ್ಲ ಜೊತೆಗೆ ಪ್ರೀತಿ ವಿಶ್ವಾಸ ಸೌಹಾರ್ದವಾದಂಥ ಒಂದು ಪ್ರೀತಿಯನ್ನು ಗಳಿಸಿರ್ತಕ್ಕಂಥ ಒಂದು ಸಮುದಾಯ ಅದು. ಎಲ್ಲರನ್ನ ಪ್ರೀತಿಸ್ತಕ್ಕಂಥದ್ದು. ಬಹುತೇಕ ಅವರಲ್ಲಿರ್ತಕ್ಕಂಥ ಆ ಗೌರವ ಕೊಡೋದು ನೋಡಿದ್ರೆ ನಾನು ಅವರಿಂದ ನೋಡಿ ಕಲಿಬೇಕು ಉಳಿದವರು. ಆ ಒಂದು ವಾತಾವರಣ ಅವರೆಲ್ಲ ಸೃಷ್ಟಿ ಮಾಡಿದ್ದಾರೆ. ಮಹತ್ವ ವಿಶ್ವಾಸನು ಮೂರು ಅಕ್ಷರ ಏನದ ಅದು ಜಗತ್ನಾಗ ಅದಕ್ಕೆ ಬೆಲೆ ಕಟ್ಟಲಾರ್ದಂಥ ಮೂರು ಅಕ್ಷರಗಳು. ನಿಮ್ಮ ಪಂಪಿನಲ್ಲಿ ಬಹಳ ಪರಿಪೂರ್ಣವಾದಂಥ ಆಯಿಲ್ನ ನೀವು ಜನರಿಗೆ ತಲುಪಿಸಿದ್ರಿ ಅಂದ್ರೆ ಜನ ನೀವು ಎಲ್ಲೇ ಇದ್ರೂ ಸಹಿತ ಅಲ್ಲಿಗೆ ಬರ್ತಾರೆ. ವಿಶ್ವಾಸಾರ್ಹತೆ ಅನ್ನುವಂಥದ್ದು ಬಹಳ ಮಹತ್ವದ. ನಾನು ಸೂಕ್ಷ್ಮವಾಗಿ ಅದನ್ನ ನಿಮ್ಮ ಈ ಪಂಪ್ ಇರೋವರೆಗೂ ಜನರ ವಿಶ್ವಾಸಾರ್ಹತೆಗೆ ಎಲ್ಲಿ ಧಕ್ಕೆ ಬರಲಾರ್ದಂಗೆ, ಎಲ್ಲರೇ ಒಂದು ಕಡೆ ಕಡಿಮೆ ಅದ ಅನ್ನೋದು ಬಾರ್ದು, ಕಲಬೆರಕೆ ಆಗ್ಯದ ಬರಬಾರ್ದು. ಇವೆರಡು ಮೂರು ಅಂಶಗಳನ್ನ ನೀವು ಸೂಕ್ಷ್ಮವಾಗಿ ನೀವು ಇರೋವರೆಗೆ ಅದನ್ನು ಕಾಪಾಡಿಕೊಂಡ್ರೆ ಜನರ ವಿಶ್ವಾಸದಿಂದ ಅದು ಎಷ್ಟೇ ದೂರ ಇರಲಿ ನಿಮ್ಮ ಹತ್ರನೇ ಬಂದು ನಿಮ್ಮ ಇದನ್ನು ತಗೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಯಾಕಂದ್ರೆ ನಮ್ಮ ಜನ ಬಹಳ ವಿಶ್ವಾಸಾರ್ಹರು. Indi ತಾಲೂಕಿನ ಜನ ಮಾತಾಡ್ಲಿಕ್ಕೆ ಸ್ವಲ್ಪ ನಮ್ಮ ಭಾಷೆ ಬಿರ್ಸಿರ್ಬೋದು, ಆದ್ರೆ ನಮ್ಮಂಥ ಹೃದಯವಂತಿಕೆ, ನಮ್ಮಂಥ ಪ್ರೀತಿ ಮತ್ತೊಬ್ಬರು ನೋಡಿ ಕಲಿಬೇಕು. ನಾವೆಲ್ಲ ಆ ಒಂದು ಸಂಸ್ಕಾರ, ಆಧ್ಯಾತ್ಮಿಕ ಅನೇಕ ಯುಗ ಪುರುಷರುಗಳ ಸಂಸ್ಕಾರದಿಂದ ಬೆಳೆದಿರ್ತಕ್ಕಂಥ ಜನ ನಾವು. ಇಂಥ ಒಂದು ಈ ಭಾಗದಲ್ಲಿ ನೀವು ಆ ಮೂರು ಅಕ್ಷರದ ಮಹತ್ವವನ್ನು ಬಹಳ ಸೂಕ್ಷ್ಮವಾಗಿ ನಿಮ್ಮ ಉದ್ಯಮದ ಬೆಳವಣಿಗೆ ಜೊತೆಗೆ ನಿಮ್ಮ ಬೆಳವಣಿಗೆಗೂ ಬಹಳ ಪೂರಕವಾಗಿರ್ತದೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಅದರ ಜೊತೆಗೆ ಬಹಳ ಪವಿತ್ರವಾಗಿರ್ತಕ್ಕಂಥ ದಿವಸ ನೀವು ಈ ಕಾರ್ಯಕ್ರಮಕ್ಕೆ ಮಾಡಿರಿ. ಬಹುತೇಕ ಯುಗಾದಿಯ ನಮ್ಮ ಭಾಗದ ಜನ, ಬಹುತೇಕ Bijapur ಜಿಲ್ಲೆಯ ಜನ ಶ್ರೀಶೈಲದಾಗ ಒಂದು ಅರ್ಧ ಅಂದ್ರೆ ಏನು ತಪ್ಪು ಬರ್ಲಿಕ್ಕಿಲ್ಲ. 4-5 ಲಕ್ಷ ಜನರಾಗ ಹೆಚ್ಚಿನ ಪಾಲು ನಮ್ಮದೇ ಇರ್ತದೆ. ಆ ಮಲ್ಲಿಕಾರ್ಜುನನ ಕೃಪೆಯ ದಯ ಈ ಭಾಗದ ಮೇಲೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡಿ ಯುಗಾದಿಯ ಶುಭಾಶಯಗಳನ್ನು ಇನ್ನೊಮ್ಮೆ ಕೋರಿ, ನಾವೆಲ್ಲ ಇವತ್ತು ಒತ್ತಡದಲ್ಲಿದ್ದೀವಿ. ಇನ್ನೊಂದು.
ಹೇಳ್ತಾ ಹಾಗೂ ಈ ಭಾಗದ ಜನತೆಗೂ, ರೈತರಿಗೂ, ಉದ್ಯಮಿಗಳಿಗೂ ಕೂಡ ಇದರ ಒಂದು ಲಾಭ ಆಗಲಿ, ಇದರ ಒಂದು ಉಪಯೋಗ ಆಗಲಿ ಅಂಥೇಳಿ ಒಂದು ಆಸೆಯನ್ನು ವ್ಯಕ್ತಪಡಿಸಿ ಇಲ್ಲಿಗೆ ಕರೆಸಿ ಉದ್ಘಾಟನೆ ಮಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಈ ಓಂ ಗಣಪತಿ ಪೆಟ್ರೋಲಿಯಂನ ಮಾಲಕರು ಹಾಗೂ ಎಲ್ಲ ಬಂಧು ಬಳಗದವರಿಗೂ ಕೂಡ ಅಭಿನಂದಿಸಿ ನಾನು ಒಂದೆರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನ ಮತ್ತು ಮಾಲಾರ್ಪಣೆ. ಅದೇ ತಾನೇ ಇದೀಗ ತಾನೇ ಆಗಮಿಸಿರುವ.